ಸಿದ್ದರಾಮಯ್ಯ ಅವರು ತಮ್ಮ ಅಹಂ ಅನ್ನ ಬದಿಗಿಟ್ಟು ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಮೋಹನ್ ಅವರು ತಿಳಿಸಿದ್ದಾರೆ. ಭಾನುವಾರ ಬೆಳಗ್ಗೆ 10 ಗಂಟೆಗೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾದಿಗ ಸಮುದಾಯದ ಮುಖಂಡ ಮೋಹನ್ ಅವರು ಮಾತನಾಡಿದ್ದು, ಎಡ ಮತ್ತು ಬಲಗೈಗೆ ಸಮವಾಗಿ ಮೀಸಲಾತಿ ಹಂಚಿಕೆ ಮಾಡಬೇಕು. ರಾಜ್ಯ ಸರ್ಕಾರ ವಿಳಂಬ ನೀತಿಯನ್ನು ಬಳಸಿಕೊಂಡು ನಮ್ಮ ಸಮುದಾಯದ ವಿರುದ್ಧ ಬಲ ಪ್ರದರ್ಶನಕ್ಕೆ ನಿಂತಿದ್ದು, ಇದು ಒಳ್ಳೆಯ ಬೆಳವಣಿಗೆಯಲ್ಲ. ಸಿದ್ದರಾಮಯ್ಯ ಅವರು 2013ರಿಂದ 2018ರವರೆಗೆ ವಿಳಂಬ ಧೋರಣೆಯ ಚಾಳಿ ಮುಂದುವರಿಸಿದ್ದಾರೆ. ಒಳ ಮೀಸಲಾತಿ ಜಾರಿಗೆ ಒಂದು ವರ್ಷ ಕಳೆದರೂ ಕೂಡ ರಾಜ್ಯ ಸರ್ಕಾರ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿಲ್ಲ. ಸಚಿವ ಸಂಪುಟವನ್ನ ಮುಂದೂಡಿ ಎಲ್ಲ ಜಾತಿ ಜಾತಿಗಳನ್ನ ಬೀದಿ ಬೀದಿಗಳಲ್ಲಿ ಹೊಡೆದಾಡುವಂತೆ ಮಾಡಿದ್ದಾರೆ. ಪರಿಶಿಷ್ಟ ಜಾತಿಗಳಿಗೆ ಗೊಂದಲ ಸೃಷ್ಟಿ ಮಾಡಿ ಹೊಡೆದಾಡುವಂತೆ ಮಾಡಿ ಮತ ಬ್ಯಾಂಕ್ ಮಾಡಿಕೊಳ್ಳುವುದು ಕಾಂಗ್ರೆಸ್ನ ಮೂಲಭೂತ ಉದ್ದೇಶವಾಗಿದೆ. ಈಗ ಪರಿಸ್ಥಿತಿ ಬಿಗಡಾಯಿಸಿದ್ದು ಸಿದ್ದರಾಮಯ್ಯ ಅವರು ಇದೇ ಆಗಸ್ಟ್ 19ರಂದು ಸಭೆ ಕರೆದಿದ್ದಾರೆ. ಕಾಂತರಾಜ್ ವರದಿ ಆಯೋಗದ 165 ಕೋಟಿ ಹಣ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ನಾಗಮೋಹನ್ ದಾಸ್ ವರದಿಯನ್ನ ನೀರಿನಲ್ಲಿ ಹೋಮ ಮಾಡಬಾರದು. ಸಿದ್ದರಾಮಯ್ಯ ಅವರು ತಮ್ಮ ಅಹಮನ್ನ ಬದಿಗಿಟ್ಟು ಶೋಷಿತರ ಪರ ನಿಂತು ಸಮಾಜದ ಪರ ನಿಲ್ಲಬೇಕು ಹಾಗೂ ಮಧುಸ್ವಾಮಿ ವರದಿ ಅನ್ವಯ ಆಗಸ್ಟ್ 19ರಂದು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ವಿಳಂಬ ನೀತಿಯಿಂದ ಪರಿಶಿಷ್ಟ ಜಾತಿ ಅಷ್ಟೇ ಅಲ್ಲದೆ ಇತರೆ ಸಮುದಾಯದವರು ಕೂಡ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಕಾಲಹರಣದ ನೀತಿಯನ್ನ ಬದಿಗಿಟ್ಟು ಮಾದಿಗ ಸಮಾಜಕ್ಕೆ ಅನ್ಯಾಯ ಮಾಡದೆ ಆಗಸ್ಟ್ 19ರಂದು ಮಾದಿಗ ಸಮಾಜಕ್ಕೆ 6% ಮೀಸಲಾತಿ ಘೋಷಣೆ ಮಾಡಿ ಒಳ ಮೀಸಲಾತಿ ಘೋಷಣೆ ಮಾಡಬೇಕು. ಇಲ್ಲವಾದಲ್ಲಿ ಹಿಂದೆಂದೂ ಕಾಣದ ಹೋರಾಟವನ್ನ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗ ಸಮಾಜ ಮಾಡುತ್ತದೆ ಎಂದು ಎಚ್ಚರಿಕೆ ಕೊಡುವುದಾಗಿ ಮೋಹನ್ ಅವರು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ನಿಂತಿರುವುದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗೂ ಅನೇಕ ಸಿದ್ದರಾಮಯ್ಯ ಅವರು 2013ರಿಂದ 2018ರವರೆಗೆ ಮುಖ್ಯಮಂತ್ರಿ ಆದಾಗ್ಲೂ ಇದೇ ರೀತಿ ವಿಳಂಬ ದ್ರೋಹದ ಚಾಳಿ ನಡೆಸಿದ್ದಾರೆ. ಈಗಲೂ ಅದನ್ನೇ ಮುಂದುವರಿಸ್ಕೊಂತ ಬರ್ತಾ ಇದ್ದಾರೆ. ಏನ್ ಆ ಸರಿ 2013ರಿಂದ 2018ರವರೆಗೂ ಸಮಯವನ್ನ ಡ್ರ್ಯಾಗ್ ಮಾಡ್ಕೊಳ್ತಾ ಬಂದ್ರು, ಕೊನೆಗೆ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಹೋದ್ರು. ಮತ್ತೆ ಅದೇ ಚಾಳಿಯನ್ನ ನಮಗೆ ಮುಂದುವರಿಯುವಂತ ಕಾರಣಗಳು ಕಾಣಿಸ್ತಾ ಇದೆ. ಆಗಸ್ಟ್ 1ಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ವರ್ಷ ಕಳೆಯಿತು. ಒಂದೇ ಒಂದು ಹೆಜ್ಜೆನೂ ಇಲ್ಲಿಯವರೆಗೂ ಒಳ ಮೀಸಲಾತಿ ವಿಚಾರದಲ್ಲಿ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಒಂದು ಹೆಜ್ಜೆನ ಇಡ್ತಾ ಇಲ್ಲ. ಅದಾದ ನಂತರ ಸಚಿವ ಸಂಪುಟವನ್ನು ಮುಂದಕ್ಕೆ ಹಾಕಿರೋದು, ಸಚಿವ ಸಂಪುಟವನ್ನು ಮುಂದಕ್ಕೆ ಹಾಕಿ ಎಲ್ಲಾ ಜಾತಿ ಉಪಜಾತಿಗಳನ್ನು ಬೀದಿ ಬೀದಿಯಲ್ಲಿ ಹೊಡೆದಾಡುವಂತೆ ಮಾಡ್ತಿದ್ದಾರೆ. ಎಲ್ಲ ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಎಲ್ಲಾ ಜಾತಿ ಉಪಜಾತಿಗಳು ಬೀದಿ ಬೀದಿಯಲ್ಲಿ ಬಡದಾಡ್ತಾ ಇದ್ದಾರೆ. ಏನು ಪರಿಶಿಷ್ಟ ಜಾತಿಗಳಿಗೆ ಗೊಂದಲ ಉಂಟು ಮಾಡಿ ಕಿತ್ತಾಟ ಸ್ಟಾರ್ಟ್ ಮಾಡಿ ಅದನ್ನು ಮತ ಬ್ಯಾಂಕ್ ಮಾಡಿಕೊಳ್ಳೋದೇ ಕಾಂಗ್ರೆಸ್ನ ಮೂಲಭೂತ ಉದ್ದೇಶ.
ಹಾಗಾಗಿ ಏನು ನಮ್ಮ ಚಿತ್ರದುರ್ಗ ಡಿಕ್ಲರೇಷನ್ ಅಂತ ಏನು ಘೋಷಣೆ ಮಾಡಿದ್ರು, ಪರಮೇಶ್ವರ್ ನೇತೃತ್ವದಲ್ಲಿ ಪ್ರಣಾಳಿಕೆ ಸಮಿತಿಯನ್ನು ಮಾಡಿದ್ರು, ಮೊದಲ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತ ಕೊಚ್ಕೊಂಡಿದ್ರು. ಈಗ 2 ವರ್ಷ 3 ತಿಂಗಳಾಯ್ತು. ಈಗ ಪರಿಸ್ಥಿತಿ ತುಂಬಾ ಬಿಗಡಾಯಿಸಿದೆ, ಮಾದಿಗ ಸಮಾಜ ಎಚ್ಚೆತ್ತು ಕೂತಿದೆ. ಹಾಗಾಗಿ ನಾವು ಇಲ್ಲಿ ಸೇರುವಂತ ಎಲ್ಲಾ ಚಿತ್ರದುರ್ಗ ಮತ್ತು ರಾಜ್ಯದ ಮಾದಿಗ ಸಮಾಜಗಳು ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರೇ, ಆಗಸ್ಟ್ 19ರಂದು ಒಂದೇನ್ ಸಭೆ ಕರೆದಿದ್ದೀರ. ಮತ್ತೊಂದು ಹೇಳೋದು ಅಂದ್ರೆ, ಏನ್ ಕಾಂತರಾಜ್ ಅವರ ಆಯೋಗದ 165 ಕೋಟಿಯನ್ನ ನೀರಿನಲ್ಲಿ ಹೋಮ ಮಾಡದಂಗೆ ಈ ನಾಗಮೋಹನ್ ದಾಸ್ ಆಯೋಗನು ಮಾಡೋದಕ್ಕೆ ತಾವು ಹೋಗ್ಬೇಡಿ. ಇದು ನಮ್ಮ ಸಲಹೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅಥವಾ ಇದೆಲ್ಲವನ್ನು ಬಿಟ್ಟು ನಮ್ಗೇನು ಸಿದ್ದರಾಮಯ್ಯನವರು ತಮ್ಮ ಅಹಮನ್ನ ಸ್ವಲ್ಪ ಬದಿಗೊಟ್ಟು ಶೋಷಿತರ ಸಮಾಜದ ಪರವಾಗಿ ನಿಲ್ಲೋದಾದ್ರೆ, ಏನ್ ಮಾಧುಸ್ವಾಮಿ ಅವರ ವರದಿ ಇತ್ತು, ಆ ವರದಿಯಂತೆ ಆದ್ರೂ ಒಳ ಮೀಸಲಾತಿಯನ್ನು ಆಗಸ್ಟ್ 19ಕ್ಕೆ ಜಾರಿ ಮಾಡಬೇಕು. ಮತ್ತು ಒಳ ಮೀಸಲಾತಿಯಿಂದ ಏನ್ ಈಗಾಗಲೇ ಉದ್ಯೋಗಗಳು ಏನ್ ಕಾಲ್ಫಾರ್ ಮಾಡದೆ ನಿಲ್ಲಿಸಿದ್ದಾರೆ, ಇದರಿಂದ ಒಳ ಮೀಸಲಾತಿ ಕೇಳುತ್ತಿರುವ ಜಾತಿಗಳಲ್ಲದೆ ಇತರೆ ಸಮುದಾಯದವರು ಕೂಡ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಂತಾಗಿದೆ. ತಮ್ಮ ಮುಖಾಂತರ ಹೇಳೋದಿಷ್ಟೇ, ಸಿದ್ದರಾಮಯ್ಯನವರು ಕಾಲಹರಣದ ನೀತಿಯನ್ನು ದಯವಿಟ್ಟು ಮಾದಿಗ ಸಮಾಜದ ಮೇಲೆ ಮಾಡಬೇಡಿ. ಏನು ಬರುವಂತ ಆಗಸ್ಟ್ 19ರಂದು ನಮ್ಮ ಮಾದಿಗ ಸಮಾಜಕ್ಕೆ 6% ಮೀಸಲಾತಿಯನ್ನು ಘೋಷಣೆ ಮಾಡಬೇಕು ಮತ್ತು AKAD ಮತ್ತು ಆದಿಆಂಧ್ರ ಇದನ್ನು ಸಮನಾಗಿ ಹಂಚಿ 19ರಂದೇ ನಮಗೆ ಒಳ ಮೀಸಲಾತಿ ಜಾರಿಯಾಗುವಂತೆ ಘೋಷಣೆ ಮಾಡಬೇಕು. ಇಲ್ಲದೆ ಹೋದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಇನ್ನೆಂದೂ ಕರ್ನಾಟಕ ರಾಜ್ಯ ಕಾಣದಂತ ಒಂದು ಹೋರಾಟಕ್ಕೆ ಮಾದಿಗ ಸಮಾಜ ಸಜ್ಜಾಗಿದೆ ಅಂತೇಳಿ ತಮ್ಮ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.